ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಮ್ಮೆಲ್ಲರ ಜೀವನದಲ್ಲೂ ಕೂಡ ಬಾಲ್ಯ ತುಂಬ ಮಹತ್ವದ ಮತ್ತು ಬಹು ದೊಡ್ಡ ಪ್ರಭಾವವನ್ನು ಬೀರುತ್ತೆ. ಬಾಲ್ಯ ಕಳೆದು ಹೋಗಿರುತ್ತೆ. ಜೀವನದಲ್ಲಿ ಎಲ್ಲ ಅನುಭವಗಳು ಹಾಗೇನೆ, ಒಂದು ಸಾರಿ ಮುಗಿದು ಹೋದರೆ ಮುಗ್ದೇ ಹೋಯಿತು. ಅದನ್ನು ಮತ್ತೆ ಹಿಡಿಯೋದಕ್ಕೆ, ಮರುಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ನಾವೇನು ಮಾಡ್ತೀವಿ ಗೊತ್ತಾ? ಮಕ್ಕಳ ವಿಚಾರಕ್ಕೆ ಬಂದಾಗ ನಮಗೆ ಏನು ಸಾಧ್ಯವಾಗಲಿಲ್ವೋ, ನಾವು ಏನು ಮಾಡಲಿಲ್ವೋ, ನಮ್ಮಿಂದ ಯಾವುದು ಘಟಿಸಲಿಲ್ವೋ ಅದು ಮಕ್ಕಳು ಮಾಡಲಿ ಅಂತ ಬಯಸ್ತೀವಿ. ಅಷ್ಟೇ ಅಲ್ಲ, ನಾನು ಕಷ್ಟಪಟ್ಟೆ, ಮಕ್ಕಳು ಕಷ್ಟಪಡಬಾರ್ದು. ನನಗೆ ಸುಖ ಸಿಗಲಿಲ್ಲ, ಮಕ್ಕಳಿಗೆ ಸುಖ ಸಿಗಬೇಕು. ನಾನು ತುಂಬ ಶ್ರಮ ಪಟ್ಟುಬಿಟ್ಟೆ, ನಮ್ಮ ಮಕ್ಕಳು ಶ್ರಮ ಪಡಬಾರದು. ಇದು ಪ್ರತಿ ತಂದೆ ತಾಯಿ ಕೂಡ ಯೋಚಿಸ್ತಾರೆ. ಇಲ್ಲಿ ಸರಿ ತಪ್ಪು ಪ್ರಶ್ನೆ ಅಲ್ಲ, ಆದರೆ ಹೀಗೆ ಯೋಚಿಸುವುದರ ಮೂಲಕ ನಮಗೆ ಗೊತ್ತಿಲ್ಲದೆಯೇ ನಾವು ಒಂದು ಒತ್ತಡಕ್ಕೆ ಒಳಗಾಗ್ತೀವಿ. ಮಕ್ಕಳ ಬದುಕನ್ನು ಅವರು ಬದುಕಬೇಕು, ಅದು ಅವರಿಗಿರುವ ಅವಕಾಶ. ನಾವು ಕೇವಲ ಉತ್ತಮ ಬದುಕೊಂದನ್ನು ನಾವು ಸಾಗಿಸಬೇಕು. ನಮ್ಮ ಮಕ್ಕಳು ಅದನ್ನು ನೋಡ್ತಾರೆ. ನೋಡುವುದರ ಮೂಲಕವೇ ಅವರು ಬಹಳಷ್ಟನ್ನ ಕಲಿತಾರೆ. ಯಾಕೆ ಪೇರೆಂಟಿಂಗ್ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಿದ್ದೀನಿ ಅಂದರೆ, ಪೇರೆಂಟಿಂಗ್ ಕುರಿತಾದಂತಹ ಸರಣಿ ವಿಡಿಯೋಗಳನ್ನು ಮಾಡಿದ್ವಿ. ಇಷ್ಟೆಲ್ಲ ಆದಮೇಲೂ ಬಹಳಷ್ಟು ಜನ ನಮಗೆ ಫೋನ್ ಮಾಡ್ತಾ ಇದ್ರು, ಮಕ್ಕಳು ಮಾತು ಕೇಳಲ್ಲ, ಮಕ್ಕಳು ಹಾಗಿದ್ದಾರೆ, ಮಕ್ಕಳು ಹೀಗಿದ್ದಾರೆ, ಅವ್ರಿಗೆ ಯಾಕೆ ಅರ್ಥವಾಗಲ್ಲ, ನಮ್ಮನ್ನು ವಿರೋಧಿಸ್ತಾರೆ. ಇದು ಒಂದು ಕಡೆ ಆದರೆ, ತಂದೆ ತಾಯಿಯಿಂದ ತಮಗಾಗ್ತಾ ಇರುವ ಹಿಂಸೆಯನ್ನ ಮಕ್ಕಳು ಹೇಳ್ಕೊಳ್ತಾ ಇದ್ದಾರೆ. ತಂದೆ ತಾಯಿ ಕೆಟ್ಟವರಲ್ಲ, ಮಕ್ಕಳು ಕೆಟ್ಟವರಲ್ಲ. ಇಲ್ಲಿ ಸರಿ ತಪ್ಪಿನ ಪ್ರಶ್ನೆ ಇಲ್ಲ. ಇರೋದಿಷ್ಟೇ, ಒಬ್ರನ್ನೊಬ್ರು ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಾವು ನಮ್ಮ ಮಕ್ಕಳನ್ನು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ? ನಮಗೆ ನಮ್ಮ ಮಕ್ಕಳು ಅರ್ಥ ಆಗಿದ್ದಾರಾ? ಓ, ಅರ್ಥ ಆಗದೆ ಏನು, ಮಾತು ಮಾತಿಗೆ ಕೋಪ ಬರುತ್ತೆ, ಹೇಳಿದ ಮಾತು ಒಂದೂ ಕೇಳಲ್ಲ, ಸೋಂಬೇರಿ, ಇಂತಹ ಹಣೆಪಟ್ಟಿಗಳನ್ನು ಕಟ್ಟಿ ಮಕ್ಕಳನ್ನ ಅರ್ಥ ಮಾಡ್ಕೊಂಡಿದ್ದೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ಅಲ್ಲ, ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋದು ಹೀಗೆ ಅಲ್ಲವೇ ಅಲ್ಲ. ಹೇಗೆ ಹಾಗಾದ್ರೆ? ಯಾಕೆಂದ್ರೆ ತಂದೆ ತಾಯಿ ಆಗಿರ್ತೀವಿ, ಆದರೆ ನಾವು ಹೇಗಿರಬೇಕು ಅನ್ನೋದನ್ನ ನಾವಿನ್ನೂ ಅರ್ಥ ಮಾಡ್ಕೊಳ್ತಾನೆ ಇದ್ದೀವಿ. ನಮ್ಮನ್ನೇ ನಾವು ಅರ್ಥ ಮಾಡ್ಕೊಳ್ಬೇಕು, ನಾವು ವರ್ತಿಸುವ ರೀತಿಯನ್ನ ನಾವು ಗಮನಿಸಿಕೊಳ್ಬೇಕು, ನಾವು ವರ್ತಿಸೋದು ಸರಿ ಇದೆಯಾ ಅನ್ನುವುದನ್ನು ನಾವೇ ಪರಿಶೀಲಿಸಿಕೊಳ್ಳಬೇಕು.
ಹಾಗೆ ಆಗೋದರ ಮೂಲಕ, ನಮ್ಮನ್ನೇ ನಾವು ಸುಧಾರಿಸಿಕೊಳ್ಳುವುದರ ಮೂಲಕ, ನಮ್ಮನ್ನೇ ನಾವು ಬದಲಾಯಿಸಿಕೊಳ್ಳುವುದರ ಮೂಲಕ, ನಮ್ಮನ್ನೇ ನಾವು ಪರಿವರ್ತಿಸಿಕೊಳ್ಳುವುದರ ಮೂಲಕ ನಾವು ಒಬ್ಬ ಉತ್ತಮ ತಂದೆಯೋ ತಾಯಿಯೋ ಆಗಬಹುದು ಅನ್ನೋದನ್ನೇ ನಾವು ಅರ್ಥ ಮಾಡಿಸ್ತಾ ಇದ್ದೀವಿ. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಪೇರೆಂಟಿಂಗ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಏಪ್ರಿಲ್ 12 ಶನಿವಾರ ಬೆಂಗಳೂರಿನ ಆರ್ಯ ಸಮಾಜದಲ್ಲಿ ಪೇರೆಂಟಿಂಗ್ ಕುರಿತಾದಂತಹ ಕಾರ್ಯಾಗಾರ ನಡೀತಾ ಇದೆ. ಪೇರೆಂಟಿಂಗ್ ಬಗೆಗೆ ಮಾತನಾಡೋದಕ್ಕಾಗಿ, ಪ್ರಶ್ನೋತ್ತರಗಳಿಗೆ ಭಾಗಿಯಾಗೋದಕ್ಕಾಗಿ, ಚಟುವಟಿಕೆಗಳನ್ನು ಕೈಗೊಳ್ಳುವುದಕ್ಕಾಗಿ ಹಾಗೂ ಪಾಲ್ಗೊಂಡವರ ಪ್ರಶ್ನೆಗಳಿಗೆ, ಸಂದೇಹಗಳಿಗೆ ಉತ್ತರ ನೀಡೋದಕ್ಕಾಗಿ, ಇವೆಲ್ಲಕ್ಕಿಂತ ಹೆಚ್ಚಾಗಿ ಪೇರೆಂಟಿಂಗ್ ಮೂಲಕ ನಮ್ಮನ್ನೇ ನಾವು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಸಹಕರಿಸೋದಕ್ಕೆ ಬಹಳಷ್ಟು ಜನ ಗಣ್ಯರು ಬರ್ತಾ ಇದ್ದಾರೆ. ಆಪ್ತ ಸಲಹೆಯ ಕ್ಷೇತ್ರದಲ್ಲಿ, ಮನೋವಿಜ್ಞಾನದ ನೆಲೆಯಲ್ಲಿ ಮತ್ತು ಎಳೆ ಮಕ್ಕಳ ಮನಸ್ಸನ್ನ ಅರ್ಥ ಮಾಡಿಕೊಳ್ಳೋದು ಹೇಗೆ ಅನ್ನುವ ವಿಚಾರದಲ್ಲಿ ನಮಗೆಲ್ಲರಿಗೂ ಒಂದು ಹೊಸ ಅರಿವನ್ನ ಮೂಡಿಸುವ ಕಾರ್ಯಾಗಾರ ಇದಾಗತ್ತೆ. ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಏಪ್ರಿಲ್ 12 ಶನಿವಾರ ಆರ್ಯ ಸಮಾಜದಲ್ಲಿ. ಇದರೊಂದಿಗೆ ಹೆಚ್ಚಿನ ವಿವರಗಳನ್ನ ಕೊಡ್ತಾ ಇದ್ದೀವಿ. ಯಾರ್ಯಾರು ಬರ್ತಾ ಇದ್ದಾರೆ ಅನ್ನುವ ವಿವರಗಳು ಇಲ್ಲಿ ಇದೆ. ಹಾಗೂ ತಾವು ತಪ್ಪದೆ ನೋಂದಣಿ ಮಾಡ್ಕೊಳ್ಳೋದು ಅಗತ್ಯವಾಗಿದೆ. ದಯವಿಟ್ಟು ಪಾಲ್ಗೊಳ್ಳಿ. ಭರವಸೆಯ ಇಂತಹ ಪ್ರಯತ್ನದಲ್ಲಿ ನೀವು ಕೈಜೋಡಿಸಿ. ನಮಸ್ಕಾರ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449408242, 8310017038.